ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಇವನೇ ಪ್ರಶಾಂತ್ ಅಂತ. ಸದ್ಯಕ್ಕೆ ಇವನು ದುಬಾರೆಯಲ್ಲಿರೋದು. ಅರ್ಜುನನ ಕುಚುಕು ಅಂತಾನೆ ಹೇಳ್ಬೋದು ಈ ಪ್ರಶಾಂತ್. ಕಳೆದ ಬಾರಿ ಅರ್ಜುನನ ನಾವು ಕಳ್ಕೊಂಡ್ವಲ್ಲ, ಆ ಒಂದು ಟೈಮ್ನಲ್ಲಿ ಪ್ರಶಾಂತ್ ಆನೆ ಕೂಡ ಅರ್ಜುನ ಹಿಂದ್ಗಡೆ ಇದ್ದ. ಅರವಳಿಕೆ ಮದ್ದನ್ನ ಕಾಡಾನೆಗೆ ಹೊಡಿಯೋಕೆ ಹೋಗಿ ಈ ಒಂದು ಪ್ರಶಾಂತ್ ಆನೆಗೆ ಹೊಡೆದ್ಬಿಟ್ಟಿದ್ರು. ಒಂದು ನಿರ್ಲಕ್ಷ್ಯ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರ ಒಂದು ನಿರ್ಲಕ್ಷ್ಯದಿಂದನೇ ಎಲ್ಲವೂ ಕೂಡ ಆಗಿದ್ದು. ಸದ್ಯಕ್ಕೆ ಪ್ರಶಾಂತ್ ನಂತರದಲ್ಲಿ ದುಬಾರೆಗೆ ಹೋಗಿ ಅಲ್ಲೇ ಸೆಟ್ಲ್ ಆಗಿದ್ದ. ಈಗ ಮತ್ತೊಮ್ಮೆ ಕಾರ್ಯಾಚರಣೆಗೆ ಎಂಟ್ರಿ ಕೊಡುವಂತ ಸಾಧ್ಯತೆ ಇದೆ. ಹೌದು, ಮುಂದಿನ ತಿಂಗಳಿಂದ ಅಂದ್ರೆ ಜನವರಿಯಿಂದ ಮತ್ತೊಮ್ಮೆ ಕಾರ್ಯಾಚರಣೆ ಕೂಡ ಸ್ಟಾರ್ಟ್ ಮಾಡ್ತಾರೆ. ಸೊ ಅರ್ಜುನ ಇಲ್ಲದೆ ಕಾರ್ಯಾಚರಣೆ ಸ್ಟಾರ್ಟ್ ಮಾಡುವುದು ತುಂಬಾನೇ ಬೇಸರದ ಸಂಗತಿ. ಮುಂಚೆ ಕರ್ನಾಟಕದಲ್ಲಿ ಇಬ್ರು ಕ್ಯಾಪ್ಟನ್ ಇದ್ರು. ಅವರ ಒಂದು ನೇತೃತ್ವದಲ್ಲಿ ಪ್ರಶಾಂತ್ ಆಗಿರ್ಬೋದು, ಇನ್ನಿತರ ಆನೆಗಳು ಕೂಡ ಹೋಗ್ತಾ ಇದ್ವು. ಆದ್ರೆ ಒಬ್ಬನನ್ನ ನಾವು ಕಳ್ಕೊಂಡಿದ್ದೀವಿ. ಒಬ್ಬನೇ ಇರೋದು ಈಗ Abhimanyu, ಅವನೇ ಕರ್ನಾಟಕದ ಕ್ಯಾಪ್ಟನ್. ಸೊ ಅವನ ಒಂದು ನೇತೃತ್ವದಲ್ಲಿ ಬೇರೆ ಬೇರೆ ಆನೆಗಳು ಕೂಡ ಕೆಲಸ ಮಾಡುತ್ತೆ. ಅದರಲ್ಲಿ ಪ್ರಶಾಂತ್ ಕೂಡ ಒಬ್ಬ. ಸೊ ಇವನಿಗೆ 52 ವಯಸ್ಸು, ಜೊತೆಗೆ 5200 ಕೆಜಿ ತೂಕ ಇದ್ದಾನೆ. ಉತ್ತಮವಾದಂಥ ಆನೆ. ಸರಿ ಸುಮಾರು ಒಂದು 10-12 ವರ್ಷದಿಂದ ದಸರಾದಲ್ಲಿಯೂ ಕೂಡ ಬಾಕಿ ಆಗ್ತಿದ್ದಾನೆ. ತುಂಬಾನೇ ಒಂದು ಜೈಜಾಂಟಿಕ್ ಆಗಿರುವಂತ ಆನೆ, ತುಂಬಾನೇ ಬಲಶಾಲಿ, ಜೊತೆಗೆ ಅಷ್ಟಾಗಿ.